ತುಮಕೂರು ವಿಶ್ವವಿದ್ಯಾಲಯ ಮತ್ತು ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿ ಅಧ್ಯಯನ ಪೀಠದಿಂದ ತುಮಕೂರಿನಲ್ಲಿಂದು ಭಾರತದ ಸಮಾಜವಾದಿ ಚಳುವಳಿಗಳು ಮತ್ತು ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿ ಕುರಿತ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ಕುವೆಂಪು ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ಡಾ ಮೋಹನ್ ಚಂದ್ರಗುತ್ತಿ ಉದ್ಘಾಟಿಸಿದರು. ಈ ವೇಳೆ ತುಮಕೂರು ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಎಂ ವೆಂಕಟೇಶ್ವರಲು, ಎಂಡಿ ನಂಜುಂಡಸ್ವಾಮಿ ಅಧ್ಯಯನ ಪೀಠದ ನಿರ್ದೇಶಕ ಡಾ ಎಂ ಮುನಿರಾಜು ಮತ್ತಿತರರು ಉಪಸ್ಥಿತರಿದ್ದರು.
ಎಷ್ಟು ಜನರಿಗೆ ಇದ್ರ ಬಗ್ಗೆ ಅರಿವಿದೆ ಅಂತ ನನಗೆ ಗೊತ್ತಿಲ್ಲ.
ಬಳಿಕ ಡಾಕ್ಟರ್ ಮೋಹನ್ ಚಂದ್ರಗುತ್ತಿ 80ರ ದಶಕದಲ್ಲಿ ರೈತ, ದಲಿತ ಚಳವಳಿ ಹಾಗೂ ಲಂಕೇಶ್ ಪತ್ರಿಕೆಯಿಂದಾಗಿ ಕರ್ನಾಟಕದ ಹೋರಾಟ ಕೇಂದ್ರವಾಗಿತ್ತು.
ಯಾಕಂದರೆ ಒಂದು ಕಾರ್ಪೊರೇಟ್ ವಲಯದಲ್ಲಿ ತಮ್ಮ ಬದುಕನ್ನು ರೂಪಿಸಿಕೊಳ್ತಿರುವಂಥ ನೀವು ಒಂದು ಬಂಡವಾಳಶಾಹಿ ವ್ಯವಸ್ಥೆಯಲ್ಲಿ ಮತ್ತು ಅದರ ಅರಿವಿನಲ್ಲಿ, ಅದರ ವಿವೇಕದಲ್ಲಿ ಅಥವಾ ವಿವೇಕದಲ್ಲಿ ನಿಮ್ಮ ವ್ಯಕ್ತಿತ್ವವನ್ನು, ನಿಮ್ಮ ಆಲೋಚನಾ ಕ್ರಮವನ್ನು ರೂಪಿಸಿಕೊಳ್ತಾ ಇರುವಂಥ ನೀವು ಅಥವಾ ನಿಮಗೆ ನಂಜುಂಡಸ್ವಾಮಿ, ಪ್ರೊಫೆಸರ್ ಪಿ ಕೃಷ್ಣಪ್ಪ, ಲಂಕೇಶ್ ಈ ಥರದ ಹೆಸರುಗಳನ್ನು ಹೇಳಿದಾಗ ಒಂದು ಅಸಹಜತೆ ಅಥವಾ ನಗು ಬರೋದು ಸಹಜ ಅಂತ ನನಗೆ ಅನಿಸುತ್ತೆ.
ಇವು ಜನರಲ್ಲಿ ಅರಿವನ್ನು ರೂಪಿಸಿದ್ದವು. ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿ ಅವರು ರೈತರ ಸ್ವಾಭಿಮಾನದ ಪ್ರತೀಕವಾಗಿದ್ದರು ಎಂದು ಸ್ಮರಿಸಿದರು.
ಎಸ್ಪೆಷಲಿ ಸಮಾಜವಾದಿ ಚಳುವಳಿಯನ್ನು ಮತ್ತು
ಡಾಕ್ಟರ್ ಮುನಿರಾಜು, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಹೋರಾಟ ರಾಜ್ಯದ ರೈತರಿಗೆ ಸ್ಫೂರ್ತಿಯಾಗಿದೆ ಎಂದು ಹೇಳಿದರು.
ಪ್ರೊಫೆಸರ್ MD. Nanjundaswamy ಅವರು ಅಂತಹ ಒಬ್ಬ ರೈತ ಸಂಘವನ್ನು ಹುಟ್ಟುಹಾಕಿ ಕರ್ನಾಟಕದುದ್ದಕ್ಕೂ 1970ರ ದಶಕದಲ್ಲಿ ಒಂದು ಹೊಸ ಚಳುವಳಿಯನ್ನು ಹುಟ್ಟಾಕಿದಂತಹ ಪ್ರೊಫೆಸರ್ MD. Nanjundaswamy ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ವಿದ್ಯಾನಿಲಯದಲ್ಲಿ ಇವತ್ತು ಆಯೋಜಿಸಿರುವಂತಹ ಒಂದು ವಿಶೇಷ ಉಪನ್ಯಾಸದಲ್ಲಿ ಅವರ ಒಂದು ಸಮಾಜವಾದಿ ಚಳುವಳಿಯ ಬಗ್ಗೆ ಒಂದು ವಿಶೇಷ ಉಪನ್ಯಾಸ ನಡೆದಿದ್ದು, ಆದ ಗೌರವಪೂರ್ವಕವಾಗಿ ನಾವು ವಿಶೇಷ ಉಪನ್ಯಾಸ ಏರ್ಪಡಿಸಿದ್ದು.